Hello friends, welcome to Smart Job Karnataka. So ಈಗ ನಾನು ಮತ್ತೆ ಖಾದಿ ವಿಷಯಕ್ಕೆ ಬಂದಿದ್ದೀನಿ ಅಂತ ಹೇಳ್ಬೋದು ಹೇಳ್ಬೋದಾಗಿದೆ. ಸೊ ನಾನು ಸೊ ನಿನ್ನೆ ಆದಷ್ಟು ಕ್ವಶನ್ಸ್ಗಳನ್ನ ನಾನು ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ಇದೆಲ್ಲ ಒಂಥರ ರಿವಿಷನ್ ಕ್ಲಾಸ್ ಥರ ಅಂತ ಹೇಳಿ ಹೇಳ್ಬೋದಾಗಿದೆ. ನಾನು ಕೊಟ್ಟಿರುವಂಥ ಎಲ್ಲ ಮೆಟೀರಿಯಲ್ಸ್ಗಳನ್ನ ನೀವು ಖಂಡಿತವಾಗ್ಲೂ ಓದಬೇಕು. ಸೊ ಅದು ಓದಿ ಖಂಡಿತವಾಗ್ಲೂ ನೀವು ಕೂಡ ನೋಟ್ಸ್ಗಳನ್ನ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಖಂಡಿತವಾಗ್ಲೂ ನೋಟ್ಸ್ಗಳನ್ನ ಮಾಡ್ಕೊಳ್ಳಿ. ಸೊ ಈ ಒಂದು ಕ್ವಶನ್ಸ್ ನಿಮಗೆ ರಿವಿಷನ್ ಥರ ಆಗುತ್ತೆ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ರಿವಿಷನ್ ಜೊತೆಗೆ ನಾನು ಆದಷ್ಟು ಹಲವಾರು ವಿಷಯಗಳನ್ನ ಕೂಡ ತಗೊಂಡ್ಬರ್ತೀನಿ, ಹೊಸ ಹೊಸ ವಿಷಯಗಳು ಜೊತೆಗೆ. ಸೊ ಈ ಒಂದು ವಿಷಯವಾರು ಬಹು ಆಯ್ಕೆ ಪ್ರಶ್ನೆಗಳು ಅಂತ ಹೇಳಿ ಹೇಳ್ತೀವಿ, ಆಬ್ಜೆಕ್ಟಿವ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಎಲ್ಲರೂ ತಪ್ತೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ನೋಡಿ, ಸೊ ನೀವು ಯಾವುದೇ ಒಂದು ನೋಟಿಫಿಕೇಶನ್ ಮಿಸ್ ಮಾಡ್ಕೊಬಾರ್ದು ಅಂದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೇಳ್ತೀನಿ. ಸೊ ಹಲವಾರು ಹೊಸ ಹೊಸ ವಿಷಯಗಳನ್ನ ನಾನು ತಗೊಂಡ್ ತಗೊಂಡ್ ಬರೋಕ್ಕೆ ಮುಂದೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಖಂಡಿತವಾಗ್ಲೂ ಮುಂಬರುವ ಎಕ್ಸಾಮ್ಸ್ಗಳು ಕೂಡ ನಾನು ನಿಮಗೆ ಸಹಾಯ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ಬೋದಾಗಿದೆ. ಹೊಸ ಹೊಸ ಹುದ್ದೆಯ ವಿಷಯವಾಗಿ ಕೂಡ ನಾನು ತಗೊಂಡ್ ಬರಬೇಕು ಅಂತ ಎಲ್ಲ ಕೂಡ ಒಂದು ಯೋಜನೆಯನ್ನ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಖಂಡಿತವಾಗ್ಲೂ ಸೊ ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಯಾವುದೇ ಒಂದು ನೋಟಿಫಿಕೇಶನ್ ಮಿಸ್ ಮಾಡ್ಕೊಬೇಡಿ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಬನ್ನಿ ನೋಡೋಣ. ಸೊ ಮೊದಲನೇ ಪ್ರಶ್ನೆ, which is the only authorised unit in India to manufacture the Indian flag? ಭಾರತೀಯ ಧ್ವಜವನ್ನು ತಯಾರಿಸಲು ಭಾರತದಲ್ಲಿನ ಏಕೈಕ ಅಧಿಕೃತ ಘಟಕ ಯಾವುದು ಅಂತ ಹೇಳಿ ನಿಮಗೆ ಕೇಳ್ತಾರೆ. ಸೊ ಖಂಡಿತವಾಗ್ಲೂ ಈ ರೀತಿಯಾದಂಥ ಪ್ರಶ್ನೆ ಬಂದಿದ ತಕ್ಷಣ ನಿಮ್ಗೆ ನೆನಪಾಗಬೇಕು, ಕರ್ನಾಟಕ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಯುಕ್ತ ಸಂಘ. ಸೊ ಇವರಿಗೆ ಮಾತ್ರ ಒಂದು ಕೆ ವಿ ಐ ಸಿ ಏನ್ ಮಾಡಿದೆ, ಸೊ ಒಂದು ಆ ಅಧಿಕೃತವಾಗಿ ಹೇಳಿರುವಂಥದ್ದು. ಸೊ ನೀವೇ ನಮ್ಮ ರಾಷ್ಟ್ರಧ್ವಜವನ್ನ ತಯಾರಿಸಬೇಕು. ಸೊ ಯಾರು ಕೂಡ ಈ ಒಂದು ಲೀಗಲ್ ಆಗಿ ಮಾಡುವಂತಿಲ್ಲ. ಸೊ ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಯುಕ್ತ ಸಂಘಕ್ಕೆ ಮಾತ್ರ ಸೊ ಈ ಒಂದು ನಮ್ಮ ರಾಷ್ಟ್ರಧ್ವಜವನ್ನ ಮಾಡೋದಕ್ಕೆ ಒಂದು ಆ ಪರ್ಮಿಷನ್ ಅನ್ನ ಕೊಟ್ಟಿರೋದು ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಖಂಡಿತವಾಗ್ಲೂ ಸೊ ಈ ಒಂದು ಇದಕ್ಕೆ ಒಂದು ಉತ್ತರ ಏನೇ ಏನಿರುತ್ತೆ ಅಂತಂದ್ರೆ ಖಾದಿ ಕರ್ನಾಟಕ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಯುಕ್ತ ಸಂಘ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಇದೇ ರೀತಿಯಾಗಿ ಇದೇ ರೀತಿಯಾಗಿ ಹಲವಾರು ಪ್ರಶ್ನೆಗಳು ಬರುವಂತ ಹೇಳಿ ಹೇಳ್ಬೋದಾಗಿದೆ. ಸೊ ನೋಡಿ, ಈ ರೀತಿಯಾದಂಥ ಪ್ರಶ್ನೆಗಳು ಬಂತು ಅಂತಂದ್ರೆ ನೀವು ಯೋಚನೆ ಮಾಡಕ್ಕೆ ಹೋಗ್ಬಾರ್ದು. ತಕ್ಷಣ ಈ ಒಂದು ಪ್ರಶ್ನೆಗಳು ಬಂದ ತಕ್ಷಣ ಟೈಮ್ ವೇಸ್ಟ್ ಮಾಡಿದ್ರ ಟಿಕ್ ಮಾಡ್ಕೊಳ್ತಾ ಹೋಗ್ಬೇಕು ಅಂತ ಹೇಳಿ ಹೇಳ್ಬೋದಾಗಿದೆ. ಬನ್ನಿ, ಸೊ ಈ ಒಂದು ಸಂಯುಕ್ತ ಸಂಘವನ್ನ ಸೊ ಎಲ್ಲಿ ಅವರು ಸ್ಥಾಪಿಸ್ತಾರೆ ಅಂತಂದ್ರೆ ಧಾರವಾಡ ಗರಗ ಜಿಲ್ಲೆ ಅಂತ ಹೇಳ್ಬೋದು. ಗರಗ ಅಂತ ಒಂದು ಸ್ಥಳದಲ್ಲಿ, ಸೊ ಧಾರವಾಡ ಸಿಟಿಯಲ್ಲಿ ಬರುತ್ತೆ. ಸೊ ಗರಗ ಧಾರವಾಡ, ಸೊ ಇಲ್ಲಿ ಧಾರವಾಡ ಸಿಟಿಯಲ್ಲಿ ಅವರು ಸ್ಥಾಪನೆ ಮಾಡುವಂಥದ್ದು ಈ ಕರ್ನಾಟಕ ಖಾದಿ ಮತ್ತೆ ಗ್ರಾಮೋದ್ಯೋಗ ಸಂಯುಕ್ತ ಸಂಘ ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಮುಂದಿನದಾಗಿ ಸೊ ಯಾವಾಗ ಈ ಒಂದು K K G S S ಅನ್ನ ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿ ಕೇಳ್ತಾರೆ. ಸೊ ಖಂಡಿತವಾಗ್ಲೂ ಈ ಒಂದು ಪ್ರಶ್ನೆ ನೆನ್ಪಿಟ್ಕೋಬೇಕು. ಮೊದಲನೇ ನವೆಂಬರ್ ಸಾವಿರದ ಒಂಬೈನೂರ ಐವತ್ತೇಳು. ಸೊ ಮೊದಲನೇ ನವೆಂಬರ್ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸೊ ಗರಗ್ ಅಲ್ಲ ಅಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಧಾರವಾಡ ಸಿಟಿ, ಸೊ ಗರಗಲ್ಲಿ so first November nineteen fifty seven ಅಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿ ಹೇಳಬೇಕು ನೀವು. ಸೊ ನೆಕ್ಸ್ಟ್ ಮುಂದಿನದಾಗಿ ಸೊ ಈ ಒಂದು K K G S S ಬಗ್ಗೆ ಹಲವಾರು ವಿಷಯಗಳನ್ನ ಇಲ್ಲಿ ತಗೊಂಡ್ಬಂದಿದ್ದೀನಿ. ನೋಡಿ, ಇಂಗ್ಲೀಷಲ್ಲಿ ಕೂಡ ಇದೆ ಮತ್ತೆ ಆ, ಈ ಒಂದು ಕನ್ನಡದಲ್ಲಿ ಕೂಡ ಇರುವಂಥದ್ದು. ಸೊ ಅವರು ಯಾವ ಒಂದು ಸ್ಟ್ಯಾಂಡರ್ಡ್ಸ್ನ ಇವಾಗ ಇವಾಗಿಂದ ಪಾಲನೆ ಮಾಡ್ತಾರೆ ನೋಡಿ. ಏನಾಗುತ್ತೆ ಅಂತಂದ್ರೆ ಎರಡ್ ಸಾವಿರದ ಆರರಲ್ಲಿ ಅವ್ರಿಗೆ ಸರ್ಟಿಫೈ ಮಾಡ್ತಾರೆ, ಸರ್ಟಿಫೈ ಸರ್ಟಿಫೈ ಮಾಡುವಂಥದ್ದು. ಸೊ ಏನಂತ, ಸೊ ನೀವು ನಮ್ಮ ರಾಷ್ಟ್ರಧ್ವಜವನ್ನ ಬಿ ಐ ಎಸ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಸೊ ತಯಾರಿಸಬೇಕು ಅಂತ ಹೇಳಿ ಒಂದು ಸರ್ಟಿಫಿಕೇಶನ್ ಮಾಡ್ತಾರೆ. ಯಾವಾಗ? ಎರಡ್ ಸಾವಿರದ ಆರರಲ್ಲಿ. ಅದು ಕೂಡ ನಾನು ನಿಮಗೆ ಹೇಳ್ತೀನಿ ನೋಡಿ. ತ್ರಿವರ್ಣ ನೋಡಿ, ಕೆ ಕೆ ಜಿ ಎಸ್ ಹದಿನಾಲ್ಕು ಇಂಟು ಇಪ್ಪತ್ತೊಂದು ಅಡಿಗಳಿಂದ ಸೊ ನಾ ನಾಲ್ಕು ಇಂಟು ಆರು ಅಡಿವರೆ ಅಡಿವರೆಗಿನ ಒಂಬತ್ತು ವಿಭಿನ್ನ ಗಾತ್ರಗಳಲ್ಲಿ ತ್ರಿವರ್ಣ ಧ್ವಜವನ್ನ ತಯಾರಿಸಲು so Bureau of Indian Standards B I S ನಿಂದ ಪ್ರಮಾಣಿಕ ಪ್ರಮಾಣೀಕರಿಸಲಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅಂದ್ರೆ ಸರ್ಟಿಫೈ ಮಾಡ್ತಾರೆ. ಯಾವಾಗ? ಎರಡ್ ಸಾವಿರದ ಆರರಲ್ಲಿ. ನೆನ್ಪಿಟ್ಕೊಳ್ಳಿ, ಎರಡ್ ಸಾವಿರದ ಆರರಲ್ಲಿ B I S B I S ಅವರು ಸರ್ಟಿಫೈ ಮಾಡ್ತಾರೆ. ಏನಂತ? ಸೊ ನೀವು ಬಿ ಐ ಎಸ್ ಪ್ರಕಾರ ನಮ್ಮ ಈ ಒಂದು ಅಳತೆಗಳ ಪ್ರಕಾರ ನೀವು ಆ ಏನು ರಾಷ್ಟ್ರಧ್ವಜವನ್ನ ತಯಾರಿಸಬೇಕು ಅಂತ ಹೇಳಿ. ನೋಡಿ, ಯಾವ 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 ಅಡಿಯಿಂದ ಯಾವ ಅಡಿವರೆಗೂ? ಹದಿನಾಲ್ಕು ಇಂಟು ಇಪ್ಪತ್ತೊಂದು ಅಡಿಗಳಿಂದ ನಾಲ್ಕು ಇಂಟು ಆರು ಅಡಿವರೆಗೆ. ಸೊ ಅದ್ ನೆನ್ಪಿಡ್ಬೇಕು, ಎಷ್ಟು ವಿಭಿನ್ನ, ಸೊ ಒಂಬತ್ತು ವಿಭಿನ್ನ ಗಾತ್ರಗಳಲ್ಲಿ ಸೊ ತಯಾರಿಸ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ನೋಡಿ, ದೇಶದ ಏಕೈಕ ಧ್ವಜ ತಯಾರಿಕೆ ಘಟಕವಾಗಿದೆ. ಸೊ ಅದು ಆಲ್ರೆಡಿ ನಿಮಗೆ ಗೊತ್ತಿದೆ ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಈ ಒಂದು K K G S S ತಯಾರಿಸಿದ ಧ್ವಜ, ದೊಡ್ಡ ಧ್ವಜಗಳನ್ನು ಮೂರು ಸ್ಥಳಗಳಲ್ಲಿ ಹಾರಿಸಲಾಯಿತು. ಬಹಳ ಇಂಪಾರ್ಟೆಂಟ್. ಎಲ್ಲೆಲ್ಲಿ? ಗ್ವಾಲಿಯರ್ ಕೋಟೆ, ಕೊಲ್ಲಾಪುರದ ಶಿವಾಜಿ ಕೋಟೆ ಮತ್ತು ಕರ್ನಾಟಕ ನರಗುಂದ ಕೋಟೆ. ಸೊ ಎಲ್ಲೆಲ್ಲಿ ಹಾರಿಸಿದ್ರು? ಗ್ವಾಲಿಯರ್ ಕೋಟೆ, ಕೊಲ್ಲಾಪುರದ ಶಿವಾಜಿ ಕೋಟೆ, ಕರ್ನಾಟಕದ ನರಗುಂದ ಕೋಟೆ. ಸೊ ಈ ಮೂರು ಕೋಟೆಯ ಮೇಲೆ ಮಾಡದಂತ ದೊಡ್ಡ ಧ್ವಜವನ್ನ ಹಾರಿಸ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಈ ರೀತಿಯಾದಂಥ ಪ್ರಶ್ನೆಗಳು ನಿಮ್ಗೆ ನೆನಪಾಗ್ಬೇಕು ಅಂತ ನಾನು ಹೇಳಿ ಹೇಳ್ತೀನಿ. ನೋಡಿ, ಇನ್ನೊಂದು ಮುಖ್ಯವಾದಂಥ ಪಾಯಿಂಟ್ ಏನಂತಂದ್ರೆ ನೋಡಿ, ಸಂಘವು ಬಾಗಲಕೋಟೆ ಜಿಲ್ಲೆಯ ಇಪ್ಪತ್ನಾಲ್ಕು ಗ್ರಾಮಗಳಲ್ಲಿ ಕೆಲಸ ಮಾಡುವ ಸುಮಾರು ನೂರು ಕಾರ್ಮಿಕರಿಗೆ ಪೂರ್ಣಾವಧಿಯ ಉದ್ಯೋಗವನ್ನು ಮತ್ತು ಸುಮಾರು ಸಾವಿರದ ಇನ್ನೂರು ಜನರಿಗೆ ಆಶ್ರಯವನ್ನು ನೀಡುತ್ತಿದೆ. ನೋಡಿ, ಇದೆಲ್ಲ ಫ್ಯಾಕ್ಟ್ಸ್, ಓಕೆನಾ? ಸೊ ಖಂಡಿತವಾಗಿ ನೋಡ್ಕೋಬೇಕು. ಗ್ರಾಮಸ್ಥರು ತಯಾರಿಸಿದ ಉತ್ಪನ್ನಗಳನ್ನ ಮಾರಾಟ ಮಾಡಲು ವೇದಿಕೆ ಕಲ್ಪಿಸಿದೆ. ಖಂಡಿತವಾಗ್ಲೂ ಸೊ ಖಂಡಿತವಾಗ್ಲೂ ಬಾಗಲಕೋಟೆಯಲ್ಲಿ ಯಾವುದೇ ಆದಂತ ಒಂದು ಇದೆ, ಯಾವ ಒಂದು ಜಾಗ ಅಂತ ನೀವು ತಿಳ್ಕೊಬೇಕು. ಬಾಗಲಕೋಟೆಯಲ್ಲಿ ಯಾವ ಜಾಗದಲ್ಲಿ ಈ ಒಂದು ಖಾದಿ ಇದೆ ಅನ್ನೋದನ್ನ ಕಡೆ ನೀವು ತಿಳ್ಕೊಬೇಕಾಗತ್ತೆ. ಅದನ್ನ ನಿಮ್ಗೆ ಬಿಡ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ಯಾವ ಒಂದು ಜಾಗದಲ್ಲಿ ಬಾಗಲಕೋಟೆಯಲ್ಲಿ ಈ ಒಂದು ಖಾದಿಯನ್ನ ತಯಾರಿಸ್ತಾರೆ ಅನ್ನೋದು ಕೂಡ ನೀವು ತಿಳ್ಕೊಬೇಕಾಗತ್ತೆ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಮುಂದಿನದಾಗಿ ನೋಡಿ, ಸೊ ಸುಮಾರು ನೋಡಿ ಇಲ್ಲಿ ಸುಮಾರು ನಲವತ್ತೈದು ತಜ್ಞರು ಬಟ್ಟೆಗೆ ಬ್ಲೀಚ್ ಮತ್ತು ಬಣ್ಣ ಹಾಕಿದರು. ಸೊ ಈ ರೀತಿಯಾಗಿ ಎಷ್ಟೆಷ್ಟು ಜನ ಇದ್ದಾರೆ ಅಲ್ಲಿ ಅನ್ನೋದ್ರ ಬಗ್ಗೆ ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಗಳನ್ನ ಕೊಟ್ಟಿರ್ತಾರೆ, ಫ್ಯಾಕ್ಟ್ಸ್ ಗಳನ್ನ ಕೊಟ್ಟಿರ್ತಾರೆ. ಖಂಡಿತವಾಗ್ಲೂ ನೀವು ತಿಳ್ಕೊಬೇಕು ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದ್ರೆ ನೋಡಿ, ಈ ಖಾದಿ ಸಮಾಜವನ್ನು ಸ್ವತಂತ್ರ ಹೋರಾಟಗಾರರ ಗುಂಪಿನಿಂದ ಸ್ಥಾಪಿಸಲಾಯಿತು. ಈ ಕೆ ಕೆ ಜಿ ಎಸ್ ಅನ್ನೋದು ಏನು, ಈ ಒಂದು ಸಮಾಜ ಏನಿದೆ, ಸಂಯುಕ್ತ ಸಂಘ ಅಂತ ಏನ್ ಹೇಳ್ತಾರೆ. ಸೊ ಈ ಒಂದು ಖಾದಿ ಸಮಾಜವನ್ನೇ ಸೊ ಯಾರೋ ಸ್ವಾತಂತ್ರ್ಯ ಹೋರಾಟಗಾರರು ಗುಂಪಿನಿಂದ ಸ್ಥಾಪನೆ ಮಾಡ್ತಾರೆ. ಯಾರ್ಯಾರಿದ್ರು ಅದರಲ್ಲಿ ಕೂಡ ನೀವು ನೆನಪ ನೆನಪು ಮಾಡ್ಕೋಬೇಕು.
ಯಾರ್ಯಾರವರು? ವೆಂಕಟೇಶ ಮಾಗಡಿ, ನೆನ್ಪಿಟ್ಕೊಳ್ಳಿ, ವೆಂಕಟೇಶ ಮಾಗಡಿ ಅವರು, ಡಿ ಜಿ ಮತ್ತಿಕೊಪ್ಪ, ಮತ್ತೆ ಎಚ್ ಎ ಪೈ, ಅನಂತ್ ಭಟ್ ಮತ್ತು ಬಿ ಜೆ ಗೋಖಲೆ ಅವರು ಖಾದಿ ಮತ್ತು ಇತರ ಗ್ರಾಮೋದ್ಯೋಗಗಳ ಅಗತ್ಯತೆಗಳನ್ನು ಮತ್ತು ಬೆಳವಣಿಗೆಯನ್ನು ಪೂರೈಸಲು ಒಕ್ಕೂಟವನ್ನು ರಚಿಸಲು ಬಯಸಿದ್ದರು. ಸೊ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಇದು ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಇದೆಲ್ಲ ಹೊಸ ಹೊಸ ಪಾಯಿಂಟ್ಗಳನ್ನ ತಗೊಂಡ್ಬರ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ನೀವು ಇದನ್ನೆಲ್ಲನೂ ಕೂಡ ತಿಳ್ಕೊಬೇಕಾಗತ್ತೆ, ಇದೆಲ್ಲ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ ಹೇಳ್ಬೋದಾಗಿದೆ. ನೆಕ್ಸ್ಟ್ ಮುಂದಿನದಾಗಿ ನೋಡೋಣ. ಸೊ ಇನ್ನಷ್ಟು K K K K G S S ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, K K G S S ಅನ್ನು ಯಾವಾಗ ನಿಮ್ಗೆ ಆಲ್ರೆಡಿ ಗೊತ್ಬಿಟ್ಟಿದೆ, first November nineteen fifty seven, ಮೊದಲನೇ ನವೆಂಬರ್ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಖಾದಿ ಗ್ರಾಮೋದ್ಯೋಗ ಮಾಡ್ತಾರೆ. ನೋಡಿ, ಇದರ ಮೊದಲ ಅಧ್ಯಕ್ಷ ಯಾರು? ಇವರು ಹೋರಾಟಗಾರರು ಕೂಡ ಆಗಿದ್ರು. ನಾನು ನಿಮ್ಗೆ ಇವಾಗ ತಾನೇ ಹೆಸರು ಹೇಳಿದೆ, ವೆಂಕಟೇಶ ಟಿ ಮಾಗಡಿ ಅವರು ಮೊದಲ ಅಧ್ಯಕ್ಷರಾಗಿರ್ತಾರೆ. ಯಾರು K K G S S ನ ಮೊದಲನೇ ಮೊದಲ ಅಧ್ಯಕ್ಷರು ವೆಂಕಟೇಶ್ ಟಿ ಮಾಗಡಿ ಅವರು. ನೆಕ್ಸ್ಟ್ ವೈಸ್ ವೈಸ್ ಪ್ರೆಸಿಡೆಂಟ್, ಉಪಾಧ್ಯಕ್ಷರಾಗಿದ್ದರು ಯಾರು? ಶ್ರೀರಂಗ ಕಾಮತ್. ಶ್ರೀರಂಗ ಕಾಮತ್ ಅವರು ವೈಸ್ ಪ್ರಿನ್ಸ್ ವೈಸ್ ಪ್ರೆಸಿಡೆಂಟ್ ಆಗಿರ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ, ಉಪಾಧ್ಯಕ್ಷರು ಆಗಿರ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಖಂಡಿತವಾಗ್ಲೂ ಇದನ್ನ ತಿಳ್ಕೋಬೇಕು. ನೋಡಿ, ಖಾದಿ ಮತ್ತು ಗ್ರಾಮೋದ್ಯೋಗ ಕ್ಷೇತ್ರಗಳ ಅಡಿಯಲ್ಲಿ ಗ್ರಾಮೀಣ ನಿರುದ್ಯೋಗಿ ಯುವಕರಿಗೆ ಹೆಚ್ಚು ಹೆಚ್ಚು ಉದ್ಯೋಗಗಳನ್ನು ಒದಗಿಸುವುದು ಅಂತ ಹೇಳಿ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಅದ್ರ ಧ್ಯೇಯ ಏನಾಗಿತ್ತು ನಿರ್ಮಿಸ್ ನಿರ್ಮಿಸಿದಾಗ, ಸೊ ಗ್ರಾಮೋದ್ಯೋಗ ಕ್ಷೇತ್ರಗಳಲ್ಲಿ ಅಡಿ ಅಡಿಯಲ್ಲಿ ಗ್ರಾಮೀಣ ನಿರುದ್ಯೋಗಿ ಯುವಕರಿಗೆ ಹೆಚ್ಚೆಚ್ಚು ಉದ್ಯೋಗಗಳನ್ನು ಒದಗಿಸುವುದು ಸೊ ಈ ಒಂದು ಖಾದಿ ಮತ್ತು ಗ್ರಾಮೋದ್ಯೋಗದ ಒಂದು ಆ ಏನೋ ಧ್ಯೇಯ ಆಗಿತ್ತು ಅಂತ ಹೇಳಿ ಹೇಳ್ಬೋದಾಗಿದೆ. ಮತ್ತೆ ನೋಡಿ, ಇನ್ನೊಂದು ಇಂಪಾರ್ಟೆಂಟು ನಾನು ಇವಾಗ ಹೇಳ್ತೀನಿ. ಕೆ ಕೆ ಜಿ ಎಸ್ಗೆ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಅನುಮತಿ ನೀಡಿದೆ. ನಂತರ ನಂತರ ನೋಡಿ, ಎರಡ್ ಸಾವಿರದ ನಾಲ್ಕರಲ್ಲಿ ಧ್ವಜ ತಯಾರಿಕಾ ಘಟಕವನ್ನು ಸ್ಥಾಪಿಸಲಾಯಿತು. ಎಲ್ಲಿ? ಎರಡ್ ಸಾವಿರದ ನಾಲ್ಕರಲ್ಲಿ. ಇವಾಗ ರೀಸೆಂಟ್ ಆಗಿ ಎರಡ್ ಸಾವಿರದ ನಾಲ್ಕರಲ್ಲಿ manufacturing unit of national flag ಧ್ವಜ ತಯಾರಿಕಾ ಘಟಕವನ್ನು ಸ್ಥಾಪಿಸ್ತಾರೆ. ಎಲ್ಲಿ ಅಂತ ನಾನು ನಿಮ್ಗೆ ಹೇಳ್ತೀನಿ ಮುಂದಕ್ಕೆ, ಓಕೆನಾ? ಆಮೇಲೆ ಏನಾಗುತ್ತೆ, ನಾನು ಆಲ್ರೆಡಿ ಹೇಳಿದ್ದೀನಿ, ಎರಡ್ ಸಾವಿರದ ಆರರಲ್ಲಿ ಅವರಿಗೆ ಸರ್ಟಿಫೈ ಮಾಡ್ತಾರೆ ಬಿ ಐ ಎಸ್ ಅವರು. ಎರಡ್ ಸಾವಿರದ ಆರರಲ್ಲಿ ಅವರು ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅನ್ನೋದನ್ನ ಸರ್ಟಿಫೈ ಮಾಡಿ, ಈಗ ನಾವು ಏನೇ ಒಂದು ತಯಾರು ಮಾಡ್ತಾ ಇದ್ರು ಕೂಡ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಪ್ರಕಾರನೇ ನಮ್ಮ ಬಾವುಟಗಳನ್ನ ತಯಾರಿಸ್ತಾ ಇರೋದು ಅಂತ ಹೇಳಿ ನಿಮ್ಗೆ ನೆನಪಿರ್ಬೇಕು. ಮುಂಚಿತವಾಗಿ ಅವರು I S I certified ಆಗಿ ಮಾಡ್ತಾ ಇರ್ತಾರೆ ನಮ್ಮ ರಾಷ್ಟ್ರಧ್ವಜವನ್ನ. ಸೊ ಈಗ ಎರಡ್ ಸಾವಿರದ ಆರರಿಂದ ಬಿ ಐ ಎಸ್ ಸರ್ಟಿಫೈ ಆಗಿ ಬಿ ಐ ಎಸ್ ತರ ಪ್ರಕಾರ ಅವರು ಮಾಡ್ಕೊಂಡು ಹೋಗ್ತಾ ಇರೋದು ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಖಂಡಿತವಾಗ್ಲೂ ಇದು ಬಹಳ ಇಂಪಾರ್ಟೆಂಟ್. ಇವಾಗ ಇತ್ತೀಚಿನ ದಿನಗಳಲ್ಲೇ ನಿಮ್ಗೆ ಪ್ರಶ್ನೆಗಳು ಬರುವಂಥದ್ದು. ಸೊ ಮುಂಚಿತವಾಗಿ ಏನ್ ಮಾಡ್ತಾ ಇದ್ರು ಅಂತೆಲ್ಲ ಕೇಳೋದಿಲ್ಲ. ಈ ಎರಡು ಎರಡ್ ಸಾವಿರದ ಆರರಲ್ಲಿ ಸೊ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಮ್ಗೆ ನೆನಪಾಗ್ಬೇಕು. ಇವಾಗ ಇನ್ನೊಂದು ಪಾಯಿಂಟ್, ಹೊಸ ಪಾಯಿಂಟ್ ಹೇಳ್ತೀನಿ ನೋಡಿ. ನೋಡಿ, ಪ್ರತಿ ಮೂರ್ನಾಲ್ಕು ತಿಂಗಳಿಗೊಮ್ಮೆ ಧ್ವಜ ಬದಲಾಯಿಸುವಂತೆ ಎಲ್ಲಾ ಗ್ರಾಮ ಮತ್ತು ಜಿಲ್ಲಾ ಪಂಚಾಯತಿಗಳಿಗೆ ಸರ್ಕಾರ ಸೂಚಿಸಿದೆ. ಬಹಳ ಇಂಪಾರ್ಟೆಂಟ್, ಮೂರ್ನಾಲ್ಕು ತಿಂಗಳಿಗೊಮ್ಮೆ. ಸೊ ಖಂಡಿತವಾಗ್ಲೂ ಹೊಸ ಹೊಸ ಧ್ವಜವನ್ನ ಎಲ್ಲಾ ಜಿಲ್ಲಾ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿಗಳಿಗೆ ಏನೋ ಧ್ವಜವನ್ನ ಚೇಂಜ್ ಮಾಡ್ತಾ ಇರ್ಬೇಕು, ಹೊಸ ಹೊಸ ಧ್ವಜಗಳನ್ನ ಹಾಕ್ತಾ ಇರ್ಬೇಕು. ನೋಡಿ, ಈ ಬದಲಾವಣೆ ಕಡ್ಡಾಯ ಎಂದು ನಿಯಮ ಹೇಳುತ್ತದೆ. ಆದ್ದರಿಂದ ಪ್ರತಿ ಗ್ರಾಮ ಅಥವಾ ಜಿಲ್ಲೆ ವರ್ಷ ವರ್ಷಕ್ಕೆ ಕನಿಷ್ಠ ಮೂರು ಧ್ವಜವನ್ನು ಧ್ವಜಗಳನ್ನು ಖರೀದಿಸಬೇಕು. ಸೊ ಕನಿಷ್ಠವಾಗಿ ಅವರು ಮೂರು ಮೂರು ಧ್ವಜ ಮೂರು ಅಥವಾ ನಾಲ್ಕು ಧ್ವಜವನ್ನ ಖರೀದಿಸಿ ಅವ್ರು ಇಟ್ಕೋಬೇಕು ಅಂತ ಹೇಳಿ ಹೇಳ್ಬೋದಾಗಿದೆ. ಯಾಕಂದ್ರೆ ಮೂರು ನಾಲ್ಕು ತಿಂಗಳಿಗೊಮ್ಮೆ ಹೊಸ ಹೊಸ ಧ್ವಜವನ್ನ ಅವರು ಮಾಡ್ಬೇಕಾಗತ್ತೆ. ಇದು ಕಡ್ಡಾಯ ನಿಯಮ ಅಂತ ಹೇಳಿ ಹೇಳ್ತಾರೆ. ನೋಡಿ, ಈ ತರದ ಫ್ಯಾಕ್ಟ್ಸ್ಗಳನ್ನ ನಾನು ಕೂಡ ನಿಮ್ಗೆ ತಿಳಿದಿರ್ಬೇಕು. ನೋಡಿ, ನಾನು ಆಗ್ಲೇ ನಾನು ಮುಂಚಿತವಾಗಿ K K G S S ಬಗ್ಗೆ ಹೇಳಿದ್ದೀನಿ. ಸೊ ನೀವು ಈ ರೀತಿಯಾಗಿ ಹುಡುಕಿ ಓದ್ಬೇಕು ಅಂತ ನಾನು ಹೇಳಿ ಹೇಳಕ್ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ನಾನು ಹುಡುಕ್ದಾಗ ಎಷ್ಟೊಂದು ವಿಷಯಗಳು ಇಲ್ಲಿ ಸಿಗ್ತಾ ಇರುವಂತದ್ದು ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, ಈ ರೀತಿಯಾಗಿ ನೀವು ಹುಡುಕಿ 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 ಆದಷ್ಟು ನಾನು ಅದನ್ನೇ ಹೇಳ್ತಾ ಇರೋದು, ನೀವು ಅತಿ ಹೆಚ್ಚಿನ ಅಧ್ಯಯನ ಮಾಡಬೇಕು. ನಾನು ಒಂದು ಒಂದು ಪಾಯಿಂಟ್ ಅನ್ನು ನಾನು ನಿಮ್ಗೆ ಹೇಳ್ತಾ ಇದ್ರೆ, ಒಂದು ಪ್ಯಾರಾಗ್ರಾಫ್ ನಾನು ನಿಮ್ಗೆ ಕೊಟ್ರೆ ಅದರಿಂದ ಅತಿ ಹೆಚ್ಚು ಈ ರೀತಿಯಾದಂಥ ಪಾಯಿಂಟ್ಗಳನ್ನ ಸಂಗ್ರಹ ಮಾಡಿ ಓದ್ಬೇಕು. ಆವಾಗ ನಿಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ ಅಂತ ಹೇಳಿ ಹೇಳ್ತೀನಿ. ನಾವು ವಿಷಯಗಳನ್ನ ಜಾಸ್ತಿ ತಿಳ್ಕೊಂಡಷ್ಟು ಏನಾಗುತ್ತೆ, ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಖಂಡಿತವಾಗ್ಲೂ ಈ ರೀತಿಯಾಗಿ ಓದಿ ನೋಡಿ. ಇವಾಗ ಈ ಒಂದು ಮೆಟೀರಿಯಲ್ ಏನಿದೆ ಎಲ್ಲರ ಹತ್ರ ಕೂಡ ಇದೆ. ಈ ಒಂದು ಮೆಟೀರಿಯಲ್ ಈಗ ತುಂಬಾ ಜನನೇ ನೋಡ್ತಾ ಇರ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಈ ಒಂದು ಮೆಟೀರಿಯಲ್ಸ್ ಅನ್ನ ದಾಟಿ ಸೊ ಯಾರು ಎಕ್ಸ್ಟ್ರಾ ಎಕ್ಸ್ಟ್ರಾ ಇನ್ಫಾರ್ಮೇಶನ್ಗಳನ್ನ ತಿಳ್ಕೊಂಡು ಹೋಗ್ತಾರೋ ಅದೆಲ್ಲ ಆಡೆಡ್ ಅಡ್ವಾಂಟೇಜ್ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಅದೆಲ್ಲ ಆಡೆಡ್ ಅಡ್ವಾಂಟೇಜ್ ಅವ್ರಿಗೆ ಆದಷ್ಟು ಅತಿ ಹೆಚ್ಚಿನದಾಗಿ ಮಾರ್ಕ್ಸ್ ಸ್ಕೋರ್ ಮಾಡುವಂಥ ಎಲ್ಲ ಇದಿರುತ್ತೆ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಖಂಡಿತವಾಗ್ಲೂ ನಾನು ಅದೇ ಹೇಳ್ತೀನಿ, ಈ ಒಂದು ಪಾಯಿಂಟ್ಸ್ ಜೊತೆಗೆ ನೀವು ಕೂಡ ಆದಷ್ಟು ಶ್ರಮಪಟ್ಟು ಖಂಡಿತವಾಗ್ಲೂ ಆದಷ್ಟು ಪಾಯಿಂಟ್ಸ್ಗಳನ್ನ ಕಲೆ ಹಾಕಿ ಅಂತ ನಾನು ಹೇಳ್ತೀನಿ. ಸೊ ನೋಡೋಣ, ಮುಂದಿನ ಪಾಯಿಂಟ್ಸ್ಗಳು ನೋಡೋಣ ಬನ್ನಿ. National flag manufacturing unit was setup in Hubli. So ನೋಡಿ, ಹುಬ್ಳಿಯಲ್ಲಿ ಈ ಒಂದು ರಾಷ್ಟ್ರೀಯ ಧ್ವಜ ತಯಾರಿಕಾ ಘಟಕವನ್ನು ಸ್ಥಾಪಿಸ್ತಾರೆ. ಯಾವಾಗ ಅಂತಂದ್ರೆ ಎರಡ್ ಸಾವಿರದ ನಾಲ್ಕು. ಇವಾಗ ತಾನೇ ಹೇಳಿದ್ನಲ್ಲ, ಎರಡ್ ಸಾವಿರದ ನಾಲ್ಕರಲ್ಲಿ ಏನೋ ಸ್ಥಾಪನೆ ಮಾಡ್ತಾರೆ. ಎಲ್ಲಿ? ಹುಬ್ಳಿಯಲ್ಲಿ. ಓಕೆನಾ? ಬೆಂಗೇರಿ ಬೆಂಗೇರಿ ಹುಬ್ಳಿ ಅಂತ ಹೇಳಿ ಹೇಳ್ತೀವಿ. ಸೊ ಅಲ್ಲಿ ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಓಕೆನಾ? ಸೊ ಮೊದಲನೇ ಬಾರಿಗೆ ಅವರು ಕೆ ಕೆ ಜಿ ಎಸ್ ನ ಸ್ಥಾಪನೆ ಮಾಡಿದಾಗ ಗರಗ ಧಾರವಾಡ ಡಿಸ್ಟ್ರಿಕ್ಟ್ ಅಂತ ಹೇಳಿ ಹೇಳ್ಬೋದಾಗಿದೆ. ಈಗ ರೀಸೆಂಟ್ ಆಗಿ ನಿಮ್ಗೆ ಪ್ರಶ್ನೆ ಬಂತು ಅಂತಂದ್ರೆ ನಮ್ಮ ರಾಷ್ಟ್ರೀಯ ಧ್ವಜವನ್ನು ಎಲ್ಲಿ ಹುಬ್ಳಿಯಲ್ಲಿ ರೀಸೆಂಟ್ ಆಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಸೊ ಹುಬ್ಳಿಯಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಎರಡ್ ಸಾವಿರದ ಆರಲ್ಲಿ ಏನಾಗುತ್ತೆ, ಸೊ ಬಿ ಐ ಎಸ್ ಅವರು ಪ್ರಮಾಣ ಪ್ರಮಾಣಕರ ಮಾಡ್ತಾರೆ, ಅದನ್ನ ಅಂದ್ರೆ ಸರ್ಟಿಫೈ ಮಾಡ್ತಾರೆ ಬಿ ಐ ಎಸ್ ಸ್ಟ್ಯಾಂಡರ್ಡ್ ಪ್ರಕಾರ ಅಂತ ಹೇಳಿ ಹೇಳ್ಬೋದಾಗಿದೆ ಎರಡ್ ಸಾವಿರದ ಆರರಲ್ಲಿ ಅಂತ ಹೇಳಿ ಹೇಳ್ಬೋದಾಗಿದೆ. ನೋಡಿ, Garaga is the village near Hubli, Karnataka, India has the India which has a national significance. It is the home of Karnataka Khadi Gramodyoga Samyukta Sangha, the only unit authorised to manufacture national flag. ಇದು ಆಲ್ರೆಡಿ ನಿಮಗೆ ತಿಳಿದಿರುವಂತಹ ವಿಷಯನೇ ಅಂತ ಹೇಳಿ ಹೇಳ್ಬೋದಾಗಿದೆ. ಗರಗ ಭಾರತದ ಕರ್ನಾಟಕದ ರಾಜ್ಯದ ಹುಬ್ಬಳ್ಳಿ ಸಮೀಪದ ಒಂದು ಹಳ್ಳಿಯಾಗಿದ್ದು ಇದು ರಾಷ್ಟ್ರೀಯ ಮಹತ್ವವನ್ನು ಹೊಂದಿದೆ. ಇದು ಕರ್ನಾಟಕದ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘದ ನೆಲೆಯಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಭಾರತೀಯ ಧ್ವಜವನ್ನು ತಯಾರಿಸಲು ಸೊ ಅಧಿಕಾರವನ್ನು ಹೊಂದುವ ಏಕೈಕ ಘಟಕವಾಗಿದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಒಂದು ಅಧಿಕಾರ ಯಾರು ಕೊಟ್ಟಿರೋದು? ಕೆ ವಿ ಎ ಸಿ ಅವರು ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಸೊ ನೀವು ಮಾತ್ರ ನಮ್ಮ ರಾಷ್ಟ್ರಧ್ವಜವನ್ನ ತಯಾರು ಮಾಡಬೇಕು ಅಂತ ಹೇಳಿ. ಸೊ ಇದೊಂದು ಭಾಗ್ಯ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ನೋಡೋಣ ಮುಂದೆಗೆ ನೋಡಿ. ಸೊ ಇದು ಪ್ರಶ್ನೆ ರೀತಿಯಲ್ಲಿ ಕೊಟ್ಟಿಲ್ಲ, ನಾನು ಸುಮ್ಮನೆ ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದೀನಿ. ಈಗ ಈಗಿನ ಚೇರ್ಮನ್ ಯಾರು ಅಂತ ಹೇಳಿ ಪ್ರಶ್ನೆ ಬಂತು ಅಂತಂದ್ರೆ ಶ್ರೀ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಇದು ವೆಬ್ಸೈಟ್ ಇಂದ ತಗೊಂಡಿರೋ ವಿಚಾರ ಅಂತ ಹೇಳಿ ಹೇಳ್ಬೋದಾಗಿದೆ. ಖಂಡಿತವಾಗ್ಲೂ ನೀವು ಕೂಡ ಬ್ರೌಸ್ ಮಾಡಿ, ಗೂಗಲ್ ಮಾಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ಬೋದಾಗಿದೆ. ಮತ್ತೆ ಈಗಿನ ವೈಸ್ ಚೇರ್ಮನ್ ಯಾರಿದ್ದಾರೆ ಅಂತಂದ್ರೆ ಬಾಲಕುಂಡಿ ಅವರು ಇದ್ದಾರೆ ಅಂತ ಹೇಳಿ ಹೇಳ್ಬೋದಾಗಿದೆ. ಬಾಲಕುಂದಿ ಅವರು ಬಾಲಕುಂದಿ ಅವರು ಉಪಾಧ್ಯಕ್ಷರು ಅಂತ ಹೇಳಿ ಹೇಳ್ಬೋದಾಗಿದೆ. ಮತ್ತೆ ಎಸ್ ಎಸ್ ಮತಪತಿ ಅಂತ ಹೇಳ್ತಾ ಹೇಳ್ತಾರೆ, ಮಠಪತಿ. ಸೊ ಎಸ್ ಎಸ್ ಮಠಪತಿ ಅವರು ಸೆಕ್ರೆಟರಿ ಆಗಿದ್ದಾರೆ ಅಂತ ಹೇಳಿ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಖಂಡಿತವಾಗ್ಲೂ so secretary, vice chairman, chairman ಅವ್ರ ಹೆಸರುಗಳನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ಹೇಳ್ಬೋದಾಗಿದೆ. ಪ್ರಶ್ನೆಗಳು ಬಂದರೂ ಬರ್ಬೋದು. ಸೊ ನೆಕ್ಸ್ಟ್ ಮುಂದಿನದಾಗಿ ಇನ್ನೂ ಒಂದು ಸೊ ಈ ಒಂದು ಮಾರ್ಕೆಟಿಂಗ್ ಬಗ್ಗೆ ಇಲ್ಲಿ ಕೊಟ್ಟಿರುವಂಥದ್ದು. ಈಗಿನ ರೀಸೆಂಟ್ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನ ತಗೊಂಡ್ ಬಂದಿದ್ದೀನಿ. ಈಗ ಒಂದು ಈಗ ಸಹ ರೀಸೆಂಟ್ ಆಗಿ ನ್ಯೂಸ್ ಪೇಪರ್ ಪಬ್ಲಿಷ್ ಆಗಿರುವಂಥದ್ದು. ಸೊ ನೋಡಿ, ಅವರ ಈ ಒಂದು ನ್ಯಾಷನಲ್ ಫ್ಲಾಗ್ ಅನ್ನ ಅಂದ್ರೆ ನಮ್ಮ ರಾಷ್ಟ್ರಧ್ವಜವನ್ನ ಮಾರಾಟದಲ್ಲಿ ಸೊ ಎಷ್ಟು ಆದಾಯವನ್ನ ಬರ್ತಿತ್ತು ಅಂತ ಹೇಳಿ ಇಲ್ಲಿ ಕೊಡ್ತಾ ಇದ್ದಾರೆ. ನೋಡಿ, ಏಪ್ರಿಲ್ ಏಪ್ರಿಲ್ ಇಂದ ಜುಲೈ ಎರಡ್ ಸಾವಿರದ ಇಪ್ಪತ್ತರ ನಡುವೆ ಅಂತ ಹೇಳಿ ಇಲ್ಲಿ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತು ಏಪ್ರಿಲ್ ಜುಲೈ ಆ ನಡುವೆಯಲ್ಲಿ ಅವ್ರಿಗೆ ಸೊ ಎಷ್ಟು ಸೊ ಐವತ್ತಾರು ಲಕ್ಷ ರೂಪಾಯಿ ಬಂತು. ಅಂದ್ರೆ ಆ ಒಂದು ವಾರ್ಷಿಕವಾಗಿ ಅವರು ತೊಂಬತ್ತೆರಡು ಲಕ್ಷ ರೂಪಾಯಿವರೆಗೂ ಬರುವಂತ ಒಂದು ಆದಾಯ ಇತ್ತು ಅಂತ ಹೇಳಿ ಹೇಳ್ತಾರೆ. ಓಕೆನಾ? ಅಂತಂದ್ರೆ ಸೊ ವಾರ್ಷಿಕವಾಗಿ ಅಂದ್ರೆ ಏಪ್ರಿಲ್ ಮತ್ತೆ ಜುಲೈ ನಡುವೆ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತರಲ್ಲಿ ಸೊ ಅವ್ರಿಗೆ ಐವತ್ತ ಐವತ್ತಾರು ಲಕ್ಷದವರೆಗೂ ಕೂಡ ಆದಾಯ ಬಂದಿತ್ತು. ಓಕೆನಾ? ಐವತ್ತಾರು ಲಕ್ಷದವರೆಗೂ ಕೂಡ ಒಂದು ಆದಾಯ ಬಂದಿತ್ತು ಅಂತ ಹೇಳಿ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇದೇ ರೀತಿಯಾಗಿ ಅವರು ಅದೇ ವರ್ಷದಲ್ಲಿ ತೊಂಬತ್ತೆರಡು ಲಕ್ಷದವರೆಗೂ ಕೂಡ ಏರಿಕೆ ಆಯಿತು ಅಂತ ಹೇಳಿ ಕೂಡ ಇಲ್ಲಿ ಹೇಳ್ತಾ ಇರುವಂಥದ್ದು. ಮತ್ತೆ ಏನ್ ಹೇಳ್ತಾರೆ ಅಂತಂದ್ರೆ ಸೊ ಈ ಒಂದು ಕೋವಿಡ್ ಬಂದ ಕಾರಣ ಸೊ ಏನಾಗುತ್ತೆ ಅಂತಂದ್ರೆ ಈ ಕೋವಿಡ್ ಬಂದ ಕಾರಣ ಇದು ನಮ್ಗೆ ಇಳಿಕೆ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಕೋವಿಡ್ಗಿನ ಮುಂಚೆ ಅವರು ಎಷ್ಟು ಶೇಕ ಎಷ್ಟು ಒಂದು ಹಣಕಾಸಿನ ಒಂದು ಏನೋ ಲಾಭ ಮಾಡ್ತಾರೆ ಅಂತಂದ್ರೆ ನೋಡಿ, ಒಂದು ಪಾಯಿಂಟ್ ಐದು ಕೋಟಿ ಇಂದ ಎರಡು ಕೋಟಿವರೆಗೂ ಕೂಡ ಅವ್ರಿಗೆ ಲಾಭ ಬರುವಂತ ಅಂತ ಹೇಳಿ ಇಲ್ಲಿ ಆ ಕೊಡ್ತಾ ಇರುವಂಥದ್ದು. ಸೊ ಅಂದ್ರೆ ನೀವು ಸ್ಟ್ಯಾಟಿಸ್ಟಿಕ್ಸ್ ಅರ್ಥ ಮಾಡ್ಕೊಬೇಕು. ಅಂದ್ರೆ ಕೋವಿಡ್ಗಿನ ಮುಂಚೆ ಅವ್ರಿಗೆ ಸೊ ಅಪ್ರಾಕ್ಸಿಮೇಟ್ ಆಗಿ ಒಂದು ಒಂದು ಕೋಟಿವರೆಗೂ ಕೂಡ ಅವ್ರಿಗೆ ಲಾಭ ಬರುವಂಥದ್ದು ಇದರಿಂದ ಅಂತ ಹೇಳಿ ಹೇಳ್ಬೋದಾಗಿದೆ. ಅಂದ್ರೆ ತೊಂಬತ್ತೆರಡು ಲಕ್ಷ ಅಂತಂದ್ರೆ ಇನ್ನೇನು ಹತ್ತತ್ರ ಒಂದು ಕೋಟಿವರೆಗೂ ಹೋಗುತ್ತೆ ಅಂತಾನೆ ಹೇಳ ಹೇಳ್ಬೋದಾಗಿದೆ. ಸೊ ಈ ಒಂದು ಕೋಟಿವರೆಗೂ ಹೋಗುವಂತ ಒಂದು ಲಾಭದಾಯಕವಾದಂತಹ ಒಂದು ವ್ಯವಸ್ಥೆ ಇದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಸೊ ಫ್ರೆಂಡ್ಸ್, ಇದು ಕೆ ಕೆ ಜಿ ಎಸ್ ನ ಒಂದು ಇನ್ಫಾರ್ಮೇಶನ್ ಅಂತ ಹೇಳಿ ಹೇಳ್ತೀನಿ. ನಿಮಗೆ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ನಾನು ಇದ್ರಲ್ಲಿ ಕೊಟ್ಟಿದ್ದೀನಿ. ಸೊ ಖಂಡಿತವಾಗ್ಲೂ ಸೊ ಮೊದಲನೇ ಅಧ್ಯಕ್ಷ ಯಾರು, ಚೇರ್ಮನ್ ಯಾರು, ವೈಸ್ ಏನು ವೈಸ್ ಪ್ರೆಸಿಡೆಂಟ್ ಅಥವಾ ವೈಸ್ ಚೇರ್ಮನ್ ಯಾರು ಇರ್ತಾರೆ, ಸೊ ಅದನ್ನು ನೀವು ತಿಳ್ಕೊಬೇಕಾಗತ್ತೆ K K G S S. So ಎಲ್ಲಿ ಯಾವ ಸ್ಥಳದಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ, ಎರಡ್ ಸಾವಿರದ ನಾಲ್ಕರಲ್ಲಿ ಎಲ್ಲಿ ಸ್ಥಾಪನೆ ಮಾಡ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ನೆನಪಿರಬೇಕು, ಯಾವ ಸ್ಥಳದಲ್ಲಿ, ಬಾಗಲಕೋಟೆಯಲ್ಲಿ ಯಾವ ಸ್ಥಳದಲ್ಲಿ ಆ ಒಂದು ಖಾದಿಯನ್ನ ಮಾಡ್ತಾರೆ ಅನ್ನೋದನ್ನು ನೀವು ತಿಳ್ಕೊಬೇಕು. ಮತ್ತೆ ಈ ರೀತಿಯಾಗಿ ಹಲವಾರು ಇಲ್ಲಿ ನಾನು ಪಾಯಿಂಟ್ಸ್ಗಳನ್ನ ಕೊಟ್ಟಿರುವಂಥದ್ದು. ಈ ಒಂದು ಪಾಯಿಂಟ್ಸ್ಗಳಿಂದ ನಿಮ್ಗೆ ಇನ್ನಷ್ಟು ಪಾಯಿಂಟ್ಸ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಬರಬೇಕು ಅಂತ ಹೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಆಲ್ the best ಅಂತ ಹೇಳ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. Thank you very much. Bye.